ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇನ್ನು ಈ ಪ್ರಕರಣವನ್ನ ಎನ್ಐಎ ತನಿಖೆಗೆ ವಹಿಸಲು ಆಗ್ರಹ ಕೇಳಿ ಬರ್ತಾ ಇದೆ. ಈ ಒಂದು ಆಗ್ರಹವನ್ನ ಸ್ವಾಮೀಜಿಗಳು ನೀಡಿರುವಂತಹದ್ದು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಪ್ರಕರಣ ಪ್ರಕರಣವನ್ನ ಎನ್ಐಎ ತನಿಖೆಗೆ ವಹಿಸಲು ಆಗ್ರಹಿಸಿರುವಂತಹದ್ದು. ಅಮಿತ್ ಶಾ ಭೇಟಿಯಾದಂತಹ ಸ್ವಾಮೀಜಿಗಳ ನಿಯೋಗ ಅಮಿತ್ ಶಾಗೆ ಈ ಒಂದು ಮಾಹಿತಿಯನ್ನ ನೀಡಿರುವಂತದ್ದು. ಮಂಗಳೂರಿನ ಗುರುಪುರ ವಜ್ರ ಮಠದಂತಹ ಸ್ವಾಮೀಜಿಗಳು ಭೇಟಿ, ಶ್ರೀ ರಾಜಶೇಖರಾನಂದ ಸ್ವಾಮೀಜಿಯವರು ಅಮಿತ್ ಶಾ ಅವರನ್ನ ಭೇಟಿಯಾಗಿರುವಂತದ್ದು. ಧರ್ಮಸ್ಥಳ ಪ್ರಕರಣದ ಕುರಿತು ಅಮಿತ್ ಶಾಗೆ ಎಲ್ಲ ಮಾಹಿತಿಯನ್ನ ನೀಡಿರುವಂತದ್ದು. ಧರ್ಮಸ್ಥಳ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ಹಾಗಾಗಿ ತನಿಖೆ ಇನ್ನಷ್ಟು ಚುರುಕುಗೊಳ್ಳಬೇಕು, ಹಾಗಾಗಿ ಅದನ್ನ ಎನ್ಐಎ ತನಿಖೆಗೆ ವಹಿಸಿ ಎಂದು ಸ್ವಾಮೀಜಿಗಳ ಆಯೋಗ ಮನವಿಯನ್ನ ಮಾಡಿರುವಂತದ್ದು. ಬಾಹುಬಲಿ ಬೆಟ್ಟದಲ್ಲಿ ಶವ ಹೂತಿಟ್ಟ ಆರೋಪ ಕೂಡ ಕೇಳಿ ಬರ್ತಾ ಇದೆ, ಹಾಗಾಗಿ ಅದನ್ನ ಹೆಚ್ಚಿನ ರೀತಿಯಲ್ಲಿ ತನಿಖೆಗೊಳಿಸಬೇಕು. ಧರ್ಮಸ್ಥಳ ಬುರುಡೆ ಕೇಸ್ ತನಿಖೆಯಲ್ಲಿ ಹೊಸ ತಿರುವು ಎದುರಾಗಿರುವಂತದ್ದು. SIT ತನಿಖೆಗೆ ಇನ್ನಷ್ಟು ಚುರುಕುಗೊಂಡಿದ್ದು, ಮಾಸ್ಕ್ ಮ್ಯಾನ್ ನ ಮತ್ತೆ ಮೂರು ದಿನಗಳ ಕಾಲ ಕಸ್ಟಡಿಗೆ ಈಗ ತೆಗೆದುಕೊಳ್ಳಲಾಗಿದೆ. ಆದ್ರೆ ಈ ಪ್ರಕರಣ ಇದೀಗ ದೆಹಲಿ ಅಂಗಳದ ತಲುಪಿದ್ದು ಎನ್ಐಎ ಎಂಟ್ರಿ ಆಗುತ್ತಾ ಎಂಬ ಪ್ರಶ್ನೆ ಎದುರಾಗ್ತಾ ಇದೆ. ಯಾಕಂದ್ರೆ ಇದರ ನಡುವೆ ಧರ್ಮಸ್ಥಳ ವಿರುದ್ಧ ನಡೆದಿರುವಂತಹ ಅಪಪ್ರಚಾರ ಪ್ರಕರಣವನ್ನ ಎನ್ಐಎ ತನಿಖೆಗೆ ವಹಿಸುವಂತೆ ಆಗ್ರಹ ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ಇದನ್ನ ಈ ಒಂದು ಆಗ್ರಹವನ್ನ ಮಾಡ್ತಾ ಇರೋದು ಯಾರಂದ್ರೆ ಮಂಗಳೂರಿನ ಗುರುಪುರ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿಗಳ ನೇತೃತ್ವದ ನಿಯೋಗ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಭೇಟಿಯಾಗಿ ಎಲ್ಲಾ ಮಾಹಿತಿಯನ್ನ ನೀಡಿದರು ನೀಡಿರುವಂತದ್ದು. ಧರ್ಮಸ್ಥಳ ಪ್ರಕರಣದಲ್ಲಿ ಏನೇನು ಬೆಳವಣಿಗೆಗಳಾದವು, SIT ಏನು ತನಿಖೆ ನಡೆಸ್ತಾ ಇದೆ, ಅಲ್ಲಿ ಆಗಿರುವಂತಹ ಬೆಳವಣಿಗೆಗಳೇನು, ಅಪಪ್ರಚಾರ ಆಗ್ತಾ ಇದೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆಸಲಾಗ್ತಾ ಇದೆ, ಹಾಗಾಗಿ ಈ ಒಂದು ತನಿಖೆಯನ್ನ ಬರೀ SIT ಮಾಡಿದ್ರೆ ಸಾಕಾಗಲ್ಲ, ಎನ್ಐಎ ತನಿಖೆಗೆ ಈ ಒಂದು ಪ್ರ ಧರ್ಮಸ್ಥಳ ಪ್ರಕರಣವನ್ನ ವಹಿಸಿ ಹೆಚ್ಚಿನ ತನಿಖೆ ನಡೆಸಬೇಕು ಅಂತ ಎಲ್ಲ ಮಠಾಧೀಶರು ಮಠ ಈ ಒಂದು ಮಠಾಧೀಶರು ಸೇರಿಕೊಂಡು ಅಮಿತ್ ಶಾ ಅವರಿಗೆ ಮಾಹಿತಿಯನ್ನ ನೀಡಿರುವಂತದ್ದು. ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಪ್ರಕರಣ ಆಗಿರುವಂತಹದ್ದು. ಈ ಪ್ರಕರಣಕ್ಕೆ ಈಗ ಬೆಂಗಳೂರಿನಲ್ಲಿ ಗೃಹ ಸಚಿವ ಜಿ Parameshwar ಅವರು ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. SIT ಸರಿ ಇಲ್ಲ ಅಂದವರು ಎನ್ಐಎಗೆ ಕೊಡಿ ಅಂತಿದ್ದಾರಲ್ವಾ, ಇದ್ಯಾವ ನ್ಯಾಯ? ವಿಪಕ್ಷ ನಾಯಕರ ಆಗ್ರಹಕ್ಕೆ ಜಿ Parameshwar ತಿರುಗೇಟು. SIT ತನಿಖೆ ಮಾಡಿದ್ದು ತನಿಖೆಯೇ ಅಲ್ವಾ ಹಾಗಿದ್ರೆ ಅಂತ ಕ್ವೆಶನ್ ಮಾಡ್ತಾ ಇದ್ದಾರೆ. ಎನ್ಐಎಗೆ ಕೊಡುವುದರ ಬಗ್ಗೆ ಆಮೇಲೆ ನೋಡೋಣ ಅಂತ ಹೇಳ್ತಾ ಇದ್ದಾರೆ. ಮಂಜುನಾಥ ಸ್ವಾಮಿ ಯಾರು ಒಬ್ಬರಿಗೆ ಸೇರೋದವರಲ್ಲ, ಯಾರ್ ಬೇಕಿದ್ರು ಮಂಜುನಾಥ್ ಅವರ ಮಂಜುನಾಥ ಸ್ವಾಮಿಯ ದರ್ಶನವನ್ನ ಮಾಡಬಹುದು, ಅದಕ್ಕೆ ಯಾರ ಆಕ್ಷೇಪ ಏನಿಲ್ಲ. ಮಂಜುನಾಥ ಸ್ವಾಮಿ ದರ್ಶನ ಎಲ್ಲರಿಗೂ ಸೇರಿರುವಂತದ್ದು. ಧರ್ಮಸ್ಥಳ ಪ್ರಕರಣದ ನಂತರ ಎಲ್ಲಿಗೆ ಹೋಗು ತಲುಪುತ್ತೆ? ಧರ್ಮಸ್ಥಳ ಸ್ವಾಮಿ ಅಂದರೆ ಮಂಜುನಾಥ ಸ್ವಾಮಿ ಏನಿದ್ದಾರೆ ಅದು ಎಲ್ರಿಗೂ ತಲುಪಿರುವಂತದ್ದು. ತಮ್ಮ ಕಳಂಕ ಕಳೆದುಕೊಳ್ಳಲು ಹೋಗಿದ್ದಾರೋ ಗೊತ್ತಿಲ್ಲ. ಬೆಂಗಳೂರಿನಲ್ಲಿ ಗೃಹ ಸಚಿವ ಜಿ Parameshwar ಅವರು ಈಗ ಪ್ರತಿಕ್ರಿಯಿಸಿರುವಂತದ್ದು.
ಜಸ್ಟಿಫಿಕೇಶನ್ ಮಾಡಬೇಕಲ್ಲ, ಮನವಿ ಮಾಡಿರ್ಬೋದು. ನಾವು ಈಗ S I T ಮಾಡಿ ತನಿಖೆ, ಈಗ S I T ಮಾಡಿದ್ದೇ ಸರಿ ಇಲ್ಲ ಅನ್ನೋ ಅಂತ ಚರ್ಚೆ ಮಾಡಿದರು, ತನಿಖೆ ಮಾಡೋದೇ ಸರಿ ಇಲ್ಲ ಅಂತ ಚರ್ಚೆ ಮಾಡ್ತಿದ್ದವರು ಈಗ ಇದ್ದಕ್ಕಿದ್ದಂಗೆ ಎನ್ I A ಕೊಡಿ, ಎನ್ I A ತನಿಖೆ ಮಾಡಿ, ಅದು ತನಿಖೆ ಅಲ್ವಾ?
ಈಗ ಫಾರಿನಿಂದ
ಅದು ತನಿಖೆ ಅಲ್ವಾ?
ಹಣ ಬಂದಿದೆ, ಅದನ್ನ ಎನ್ I A ವ್ಯಾಪ್ತಿಗೆ ಬರಲ್ಲ ಅಂತ.
ಅದನ್ನು ಎನ್ I ಎನವರು ಸಿ ಎನ್ I A ವ್ಯಾಪ್ತಿಗೆ ಆಮೇಲೆ ಯೋಚನೆ ಮಾಡಲಿ. ಅದನ್ನು ಹಣ ಬಂದು ಫಾರಿನ್ನಿಂದ ಫಂಡಿಂಗ್ ಆಗಿದೆ ಅಂತ ಅಂದಾಗ ಕೇಂದ್ರ ಸರ್ಕಾರ ಅದನ್ನು ನೋಡಲೇಬೇಕಾಗ್ತದೆ, ರಾಜ್ಯ ಸರ್ಕಾರ ಸ್ವಾಭಾವಿಕವಾಗಿ ನೋಡೋಕ್ಕಾಗೋದಿಲ್ಲ. ಆದರೆ ಇಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಏನು ಬೆಳವಣಿಗೆ, ಹೆಣಗಳು ಊಟ್ ಊತಿದ್ದಾರೆ, ಅಲ್ಲಿ ಕೊಲೆಗಳಾಗಿದೆ, ಅದು ಆ ಆ ಭಾಗ ನೋಡ್ತಾ ಇರ್ತಕ್ಕಂಥದ್ದು S I T. ಅದರಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ತಿಳಿಸ್ಬೋದು, ಅದಕ್ಕೇನಿದೆ. ಅವರು ಕೊಡೋದಕ್ಕೆ ಆ ರೀತಿ ಪತ್ರ ಬರೆಯೋದಕ್ಕೆ ಮುಂಚೆ ಜಸ್ಟಿಫಿಕೇಷನ್ ಮಾಡಬೇಕಲ್ಲ, ಅವರೇ ಜಸ್ಟಿಫಿಕೇಷನ್ ಮಾಡಬೇಕಲ್ವಾ? ಅದು ಮಾಡಿದ್ರೆ ನಾವು ರಾಜ್ಯ ಸರ್ಕಾರಕ್ಕೆ ಆಪ್ಷನ್ಸ್ ಇರೋದಿಲ್ಲ. ಅವಾಗ ಮನವಿ ಮಾಡಿರ್ಬೋದು. ನಾವು ಈಗ.
ಎಸ್, ಇನ್ನು ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಹಾಂತೇಶ್ ಅವರು. ಮಹಾಂತೇಶ್, ಈಗ ಏನ್ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ವಾಮೀಜಿಗಳ ಆಯೋಗ ಏನಿದೆ ಅವರು ಅಮಿತ್ ಶಾ ಅವರನ್ನ ಭೇಟಿ ನೀಡಿರುವಂತದ್ದು, ಆ ಒಂದು ಭೇಟಿಯಲ್ಲಿ ಯಾವ್ಯಾವ ರೀತಿಯಾಗಿರುವಂತಹ ಮಾತುಕತೆ ನಡೆದಿರುವಂತದ್ದು, ಏನ್ ನಡೆದಿದೆ, ಸ್ವಾಮೀಜಿಗಳು ಅಮಿತ್ ಶಾ ಮುಂದೆ ಯಾವ್ಯಾವ ರೀತಿಯಾಗಿರುವಂತಹ ತನಿಖೆ ನಡಿಬೇಕು ಅನ್ನೋದನ್ನ ಚರ್ಚೆ ಮಾಡಿದ್ದಾರೆ ಮಹಾಂತೇಶ್.
ರಕ್ಷಾ ಏನು ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ, ಮಾಜಿ ಮುಖ್ಯಮಂತ್ರಿ ಹಾಗೂ ಹಾಲಿ ಸಂಸದ ಆಗಿರ್ತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಕೂಡ ಆ, ಕೇಂದ್ರದ ಗೃಹ ಮಂತ್ರಿ ಆಗಿರ್ತಕ್ಕಂಥ ಅಮಿತ್ ಶಾ ಅವರಿಗೆ ಪತ್ರವನ್ನು ಬರೆದಿದ್ರು, ಎನ್ I A ತನಿಖೆ ಕೊಡ್ರಿ ಅಂತ. ಅದಕ್ಕೆ ಸಪೋರ್ಟ್ ಮಾಡೋ ರೀತಿಯಲ್ಲಿ ಇವತ್ತು ಕೂಡ ರಾ- ನಾಡಿನ ವಿವಿಧ ಮಠಾಧೀಶರು ಕೂಡ ಏನು ಇವತ್ತು ಎನ್ ಐಗೆ ತನಿಖೆ ಕೊಡಿ, ಧರ್ಮಸ್ಥಳ ಪ್ರಕರಣದಲ್ಲಿ ವಿದೇಶಿ ಆ, ನಿಧಿಗಳಿಂದ ಹಣ ಬಂದಿದೆ ಇಲ್ಲಿ ಕೆಲವು ಸಂಸ್ಥೆಗಳಿಗೆ ಅಂತಕ್ಕಂಥ ಒತ್ತಡವನ್ನ ಆ, ಅಮಿತ್ ಶಾ ಅವರಿಗೆ ತಿಳಿಸಿರುವಂತದ್ದು. ಆ ಆದ್ರೆ ಎನ್ ಐಗೆ ಈಗ ಆಲ್ರೆಡಿ karnataka ರಾಜ್ಯದಲ್ಲಿ ಎನ್ S I T ಕೂಡ ಈಗ ಆಲ್ರೆಡಿ ತನಿಖೆ ನಡೆಸ್ತಿದೆ. ಆದ್ರೆ ಎನ್ ಐ ಕೊಡುವಂತ ಅವಶ್ಯಕತೆ ಏನಿದೆ ಅಂತಕ್ಕಂಥದ್ದನ್ನ ಹೋಮ್ ಮಿನಿಸ್ಟರ್ ಆಗಿರ್ತಕ್ಕಂಥ Parameshwar ಅವರು ಆ, ವಿರೋಧ ಪಕ್ಷಗಳಿಗೆ ಕಿಡಿಕಾರಿದ್ದಾರೆ. ಯಾಕಂತ ಹೇಳಿದ್ರೆ ಈಗ ಆಲ್ರೆಡಿ S I T ತನಿಖೆ ನಡೀತಾ ಇದ್ರು ಕೂಡ ಇವ್ರು ಮುಂಚೆ ಎಲ್ಲ S I T ತನಿಖೆ ಮಾಡಬಾರ್ದು ಅಂತ ಪ್ರಕರಣನೇ ನಡೆದಿಲ್ಲ ಅಂತಕ್ಕಂತ ಹೇಳ್ತಿದ್ದವರು ಈಗ ಎನ್ ಐಗೆ ಕೊಡ್ತಿರೋದ್ರ ಆ, ಕೊಡು ಕೊಡಿ ಅಂತ ಹೇಳ್ತಿರೋದಕ್ಕೆ ಕಾರಣ ಏನು ಅನ್ನೋದನ್ನ ಆ, ಇವರ ವಿರುದ್ಧ ಈಗ Parameshwar ಅವರು ಕಿಡಿಕಾರುವ ಕಾರಿರುವಂತದ್ದು. ಈ ಪ್ರಕರಣವನ್ನ ಸಹ ಗಮನಿಸ್ತಾ ನೋಡಿದ ಗಮನಿಸ್ತಾ ಹೋದ್ರೆ ಆ, ಈ ಪ್ರಕರಣ ಗಮನಿಸ್ತಾ ಕಂಪ್ಲೀಟ್ ಆಗಿ ಗಮನಿಸ್ತಾ ಹೋದ್ರೆ ಆ, ನಾವೇನ್ ತಿಳಿಬಹುದು ಅಂತ ಹೇಳಿದ್ರೆ, ಈಗ Parameshwar ಅವರು ಆ ಸ್ವಯಂ ಕಾಂಗ್ರೆಸ್ ಪಕ್ಷದವರು ಕೂಡ ಏನು ಈಗ ಧರ್ಮಸ್ಥಳ ಚಲೋ ನಡೆಸ್ತಿದ್ದಾರೆ, ಬಿಜೆಪಿ ಪಕ್ಷಕ್ಕೆ ವಿರೋಧವಾಗಿ ಕೂಡ ಆ ಬಿಜೆ ವಿರೋಧ ಪಕ್ಷದಾದಂತ ಬಿಜೆಪಿ ಅವರು ಕೂಡ ಆ ಹಲೋ ಕೇಳಿಸ್ತಿದೇನಾ ಶ್ರೀರಕ್ಷಾ?
Yes yes Mahantesh,
ಆ ಈಗೇನು ವಿರೋಧ ಪಕ್ಷದವರು ಕೂಡ ಧರ್ಮಸ್ಥಳ ಚಲೋ ನಡೆಸಿ ಧರ್ಮಸ್ಥಳ ಆ ಕಳಂಕ ತರೋ ರೀತಿಯಲ್ಲಿ ಕೆಲವರು ನಡೆಸ್ತಾ ಇದನ್ನ ಎತ್ತಿ ಕಟ್ತಾ ಇದ್ದಾರೆ, ಕೆಲವು ಸಂಸ್ಥೆಗಳು ಎತ್ತಿ ಕಟ್ತಾ ಇದ್ದಾರೆ ಅಂತ ಅಂತ ಏನ್ ಹೇಳ್ತಿದ್ರಲ್ಲ, ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಮಗ್ರವಾಗಿ ತನಿಖೆ ನಡೆಸ್ರಿ ಅಂತ ಹೇಳಿ ಎನ್ ಐ ಎಗೆ ನಾಡಿನ ಮಠಾಧೀಶರು ಹಾಗೂ ಮಾಜಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕುಮಾರಸ್ವಾಮಿ ಅವರು ಕೂಡ ಒತ್ತಡ ಹೇರಿದ್ರು. ಅದನ್ನ ಕೇಂದ್ರ ಸರ್ಕಾರ ಈಗ ಎನ್ ಐ ಎ ಮೂಲಕ ತನಿಖೆ ನಡೆಸ್ತಾರಾ ಇಲ್ವಾ ಅಂತಕ್ಕಂಥದನ್ನ ನಾವು ಕಾದ್ ನೋಡ್ಬೇಕಾಗಿದೆ ಶ್ರೀರಕ್ಷಾ.
Thank you Mahantesh ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ನೀವು ನಮ್ಮ ಪ್ರತಿನಿಧಿ ಹೇಳಿದ ಪ್ರಕಾರವಾಗಿ ಈ ಒಂದು ಎನ್ ಐ ಎ ತನಿಖೆಗೆ ಜಿ Parameshwar ಅವರು ಪ್ರತಿ ಏನು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್ I T ತನಿಖೆಯನ್ನ ವಿರೋಧಿಸಿದವರು ಈಗ ಎನ್ಐಎಗೆ ಮುಂದಾಗಿದ್ದಾರೆ, ಇದ್ಯಾವ ನ್ಯಾಯ ಅಂತ ಅವರು ಜಿ Parameshwar ಅವರು ಹೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಪ್ರಕರಣ ಎಲ್ಲಿಗೆ ಹೋಗಿ ತಲುಪುತ್ತೆ, ಎನ್ಐಎ ತನಿಖೆ ಪ್ರಾರಂಭವಾಗುತ್ತಾ ಇಲ್ವಾ, ಈ ಬಗ್ಗೆ ಇನ್ನೇನೇನು ತಿರುವುಗಳು ತೆಗೆದುಕೊಳ್ತವೆ ಎಂಬುದನ್ನ ನಾವು ಮುಂದಿನ ದಿನಗಳಲ್ಲಿ ಕಾದ್ ನೋಡಬೇಕಿದೆ.
ನಾವು ಈಗ S I T ಮಾಡಿ ತನಿಖೆ, ಈಗ ಎಸ್ I T ಮಾಡಿದ್ದೇ ಸರಿ ಇಲ್ಲ ಅನ್ನೋ ಅಂತ ಚರ್ಚೆ ಮಾಡಿದರು, ತನಿಖೆ ಮಾಡೋದೇ ಸರಿ ಇಲ್ಲ ಅಂತ ಚರ್ಚೆ ಮಾಡ್ತಿದ್ದವರು ಈಗ ಇದ್ದಕ್ಕಿದ್ದಂಗೆ ಎನ್ ಐ ಎ ಕೊಡಿ, ಎನ್ ಐ ಎ ತನಿಖೆ ಮಾಡಿ, ಅದು ತನಿಖೆ ಅಲ್ವಾ?
ಈಗ ಫಾರಿನಿಂದ
ಅದು ತನಿಖೆ ಅಲ್ವಾ?
ಹಣ ಬಂದಿದೆ, ಅದನ್ನ ಎನ್ I A ವ್ಯಾಪ್ತಿಗೆ ಬರಲ್ಲ ಅಂತ.
ಅದನ್ನು ಎನ್ ಐ ಎನವರು ಸಿ ಎನ್ ಐ ಎ ವ್ಯಾಪ್ತಿಗೆ ಆಮೇಲೆ ಯೋಚನೆ ಮಾಡಲಿ. ಅದನ್ನು ಹಣ ಬಂದು ಫಾರಿನ್ನಿಂದ ಫಂಡಿಂಗ್ ಆಗಿದೆ ಅಂತ ಅಂದಾಗ ಕೇಂದ್ರ ಸರ್ಕಾರ ಅದನ್ನು ನೋಡಲೇಬೇಕಾಗ್ತದೆ, ರಾಜ್ಯ ಸರ್ಕಾರ ಸ್ವಾಭಾವಿಕವಾಗಿ ನೋಡೋಕ್ಕಾಗೋದಿಲ್ಲ. ಆದರೆ ಇಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಏನು ಬೆಳವಣಿಗೆ, ಹೆಣಗಳು ಊ ಊತಿದ್ದಾರೆ, ಅಲ್ಲಿ ಕೊಲೆಗಳಾಗಿದೆ, ಅದು ಆ ಆ ಭಾಗ ನೋಡ್ತಾ ಇರ್ತಕ್ಕಂಥದ್ದು ಎಸ್ I T. ಅದರಲ್ಲಿ ಏನಾದರೂ ನ್ಯೂನತೆಗಳಿದ್ದರೆ ತಿಳಿಸ್ಬೋದು, ಅದಕ್ಕೇನಿದೆ. ಅವರು ಕೊಡೋದಕ್ಕೆ ಆ ರೀತಿ ಪತ್ರ ಬರೆಯೋದಕ್ಕೆ ಮುಂಚೆ ಜಸ್ಟಿಫಿಕೇಷನ್ ಮಾಡಬೇಕಲ್ಲ, ಅವರೇ ಜಸ್ಟಿಫಿಕೇಷನ್ ಮಾಡಬೇಕಲ್ವಾ? ಅದು ಮಾಡಿದ್ರೆ ನಾವು ರಾಜ್ಯ ಸರ್ಕಾರಕ್ಕೆ ಆಪ್ಷನ್ಸ್ ಇರೋದಿಲ್ಲ ಅವಾಗ.